ಹಾವು ಹಾವು ಹಾವು. ಅಹಮನ್ನಮಹಮನ್ನಮಹಮನ್ನಂ ಅಹಮನ್ನಾದೋ ಅಹಮನ್ನಾದೋ ಅಹಮನ್ನಾದಃ. ಅಹಗ್ಗಶ್ಲೋಕಕೃದಹಗ್ಗಶ್ಲೋಕಕೃದಹಗ್ಗಶ್ಲೋಕಕೃತ್. ಅಹಮಸ್ಮಿ ಪ್ರಥಮಜಾಸ್ಯ ಪೂರ್ವಂ ದೇವೇಭ್ಯೋ ಅಮೃತಸ್ಯ ನಾಭಾಯಿ. ಯೋ ಮಾ ದದಾತಿ ಸ ಇದೇವ ಮಾವಾಹ. ಅಹಮನ್ನಮನ್ನಮದಂತಮಾದ್ಮಿ. ಅಹಂ ವಿಶ್ವಂ ಭುವನಮಭ್ಯಭವಾಂ ಸುವರ್ಣಜ್ಯೋತಿಃ ಯ ಏವಂ ವೇದ ಇತ್ಯುಪನಿಷತ್. ಓಂ ಸಹನಾವವತು ಸಹನೌ ಭುನಕ್ತು ಸಹ ವೀರ್ಯಂಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿಃ. ನಮಸ್ತೆ, ನಾನು ಅಚಿಂತ್ಯ ಶರ್ಮ ಅಜ್ಜನಗದ್ದೆ. ನನ್ನ ಮೂಲ ಮನೆ ಅಜ್ ಅಜ್ಜನಗದ್ದೆ. ನಾನು ವಿಟ್ಲದಲ್ಲಿ ವಾಸಿಸುತ್ತೇನೆ. ನನ್ನ ಮನೆಯಲ್ಲಿ ನಾನು, ನನ್ನ ಅಪ್ಪ, ನನ್ನ ಅಮ್ಮ, ನನ್ನ ಅಕ್ಕ ವಾಸಿಸುತ್ತೇವೆ. ನನ್ನ ಅಪ್ಪ ವಿಟ್ಲ ಪಿ ಯು ಕಾಲೇಜಿನಲ್ಲಿ ಪ್ರಾಂಶುಪಾಲರಾಗಿದ್ದಾರೆ. ನನ್ನ ಅಮ್ಮ ಡ್ರಗ್ಲೆಸ್ ಥೆರಪಿಯಲ್ಲಿ ಪರಿಣಿತರಾಗಿದ್ದಾರೆ. ನನ್ನ ಅಕ್ಕ ಸಾಫ್ಟ್ವೇರ್ ಇಂಜಿನಿಯರ್. ನಾನು Vivekananda C B S E Puttur ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಎರಡು ಸಾವಿರದ ಹತ್ತೊಂಬತ್ತು ಏಪ್ರಿಲ್ ಹನ್ನೆರಡರಂದು ಉಪನಯನವಾಯಿತು. ಹಾಗೆ ಬರುವ ವರ್ಷ ವಸಂತ ವೇದ ಶಿಬಿರಕ್ಕೆ ಸೇರಿಸುವುದು ಎಂದು ನನ್ನ ಅಪ್ಪ ಮತ್ತು ಅಮ್ಮ ನಿರ್ಧರಿಸಿದ್ದರು. ಆದರೆ ಕೊರೋನಾದ ಲಾಕ್ಡೌನಿನಿಂದಾಗಿ ಸೇರಿಸಲು ಸಾಧ್ಯವಾಗಲಿಲ್ಲ. ಮತ್ತು ಮತ್ತಿನ ವರ್ಷ ನನ್ನ ಅಮ್ಮನ ಗೆಳತಿ ಅಮ್ಮನಿಗೆ ಕಾಲ್ ಮಾಡಿ ಹೇಳಿದರು, ಹೀಗಿಂಗೆ ಒಂದು ವೇದವಾಹಿನಿಯಲ್ಲಿ ಒಂದು ವೇದಪಾಠ ಕ್ಲಾಸ್ ಇದ್ದು ಆನ್ಲೈನ್, ಅದಕ್ಕೆ ನಿನ್ನ ಮಗನ ಸೇರಿಸಲಕ್ಕೂ ಮತ್ತು ಅಂತ ಹೇಳಿದರು. ಮತ್ತೆ ನನ್ನ ಅಮ್ಮನಿಗೆ ಗುರುಗಳ ನಂಬರ್ ಕಳಿಸಿದರು. ಅಮ್ಮ ಗುರುಗಳಿಗೆ ಕಾಲ್ ಮಾಡಿದರು, ಹೀಗೆ ನನ್ನ ಮಗನನ್ನು ಇದಕ್ಕೆ ಮಂತ್ರ ಕ್ಲಾಸಿಗೆ ಸೇರಿಸಬಹುದಾ ಎಂದು.
ಗುರುಗಳು ಸಂತೋಷದಿಂದ ಆ ಆಗಬಹುದು, ನಾಳೆಯಿಂದಲೇ ಸೇರಲಿ ಅಂತ ಹೇಳಿದರು. ನಾನು ಏಪ್ರಿಲ್ ಹತ್ತು ಎರಡು ಸಾವಿರದ ಇಪ್ಪತ್ತೊಂದರಂದು ಮೊದಲನೇ ಕ್ಲಾಸಿಗೆ ಸೇರಿದೆ. ಅಷ್ಟಾಗುವಾಗ ಸಂಧ್ಯಾ ವಂದನೆ ಅರ್ಧದಿಂದ ಆಗುತ್ತಿತ್ತು. ಮತ್ತೆ ಸಂಧ್ಯಾ ವಂದನೆ ಅರ್ಧದಿಂದ ಮುಗಿದಾಗ ಗುರುಗಳು ಹೇಳಿದರು, ಆ ಮೊದಲಿನಿಂದ ಅಜಿತ್ ಗುರುಗಳು ಇನ್ನೊಂದು ಲಿಂಕಿನಲ್ಲಿ ಪಾಠ ಮಾಡ್ತಾ ಇದ್ದಾರೆ, ಅದಕ್ಕೆ ಸೇರಬಹುದು ಎಂದು. ನಾನು ಅದಕ್ಕೆ ಸೇರಿದೆ. ಮತ್ತೆ ನನಗೆ ಮೊದಲಿನಿಂದ ಪಾಠ ಆಯಿತು ಸಂಧ್ಯಾ ವಂದನೆ. ಇಲ್ಲಿಂದ ವೇದವಾಹಿನಿಯಲ್ಲಿ ನನ್ನ ವೇದ ಪಯಣ ಶುರುವಾಯಿತು. ಮುಂದೆ ಸೂಕ್ತಗಳಲ್ಲಿ ಆ, ಸ್ವರಗಳನ್ನು ಗುರುಗಳು ಉದಾತ್ತ ಎ ಉದಾತ್ತ ಅಂದರೇನು, ಅನುದಾತ್ತ ಅಂದರೇನು, ಸ್ವರಿತ ಅಂದರೇನು, ದೀರ್ಘ ಸ್ವರಿತ ಅಂದರೇನು ಎಂದೆಲ್ಲ ಹೇಳಿಕೊ ಹೇಳಿಕೊಟ್ಟರು. ಮತ್ತೆ ವಿಸರ್ಗ ಮುಂದೆ ಪ ಇದ್ದರೆ ಹೇಗೆ ಹೇಳಬೇಕು, ಸಾ ಇದ್ದರೆ ಹೇಗೆ ಹೇಳಬೇಕು ಎಂದೆಲ್ಲ ಹೇಳಿಕೊಟ್ಟರು. ನಾನು ವೇದವಾಹಿನಿಯಿಂದ ಸಮಯ ಪಾಲನೆ, ಶಿಸ್ತು, ಸ್ಪಷ್ಟ ಉಚ್ಚಾರಣೆಯನ್ನು ಕಲಿತಿದ್ದೇನೆ. ಒಂದು ದಿನ ನಾನು ಹಿರಿಯರ ಲಿಂಕಿಗೆ, ಸೀನಿಯರ್ಸ್ ಅವರ ಲಿಂಕ್ ಒಂದು ಬೇರೆ ಇತ್ತು. ಅದಕ್ಕೆ ಇದರಲ್ಲಿ ಏನು ಪಾಠ ಆಗುತ್ತದೆ ಎಂದು ನೋ ನೋಡಲು ಹೋದಾಗ ತ್ರಿಸುಪರ್ಣ ಸೂಕ್ತ ಆಗುತ್ತಿತ್ತು. ಅಷ್ಟಾಗುವಾಗ ನಾನು ಕೇಳಿಕೊಂಡಿದ್ದೆ. ಅಷ್ಟಾಗುವಾಗ ಅವರು ಅಭ್ಯಾಸ ಮಾಡ್ತಿದ್ದರು. ಹಾಗೆ ನಾನು ಕೇಳಿ ಕೇಳಿ ಕಲಿತೆ. ಮತ್ತೆ ಒಂದು ದಿನ ನಾಗರಾಜ ಮಾವ ಅಚಿಂತ್ಯ ಹೇಳ್ತೆಯ ಹೇಳಿ ಕೇಳಿದರು. ಅಷ್ಟಾಗುವಾಗ ನಾನು ಹಾ ಹೇಳ್ತೇನೆ ಅಂತ ಹೇಳಿದರು. ಮತ್ತೆ ನಾನು ಹೇಳಿದೆ. ಅಷ್ಟಾಗುವಾಗ ಹಾ ವೆರಿ ಗುಡ್ ಆತ ಅಂತ ಹೇಳಿದರು. ಮತ್ತೆ ಇನ್ನೊಂದು ದಿನ ಹಾಗೆ ಇನ್ನೊಂದು ಅದೇ ಲಿಂಕಿಗೆ ಸೇರಿದಾಗ ಮಹಾನಾರಾಯಣ ಉಪನಿಷತ್ ಆಗ್ತಿತ್ತು. ಅಷ್ಟಾಗುವಾಗ ನಾನು ಕೇಳಿಕೊಂಡಿದ್ದೆ. ಅಷ್ಟಾಗುವಾಗ ಗುರುಗಳು ಹೇಳ್ತೀಯಾ ಅಂತ ಕೇಳಿದರು. ನಾನು ಹಾ ಗುರುಗಳೇ ಹೇಳ್ತೇನೆ ಅಂತ ಹೇಳಿದೆ. ನನ್ನ ಹತ್ರ ಪುಸ್ತಕ ಇರಲಿಲ್ಲ, ಆದರೂ ಗುರುಗಳು ತಾಳ್ಮೆಯಿಂದ ನನಗೆ ಹೇಳಿಕೊಟ್ಟರು. ಮತ್ತೆ ನಾನು ಯಾವ ಪುಸ್ತಕದಲ್ಲಿ ಇರು ಇರುವುದು ಗುರುಗಳೇ ಅಂತ ಕೇಳಿದೆ. ಅಷ್ಟಾಗುವಾಗ ಸಸ್ವರ ವೇದ ಮಂತ್ರ ಅಂತ ಒಂದು ಪುಸ್ತಕ ಉಂಟು, ಅದರಲ್ಲಿ ಇದೆ ಅಂತ ಹೇಳಿದರು. ಇಲ್ಲಿಂದ ಆಗ್ತಾ ಉಂಟು ಈಗ ಪಾಠ ಅಂತ. ನಾನು ಅದನ್ನು ಆರ್ಡರ್ ಮಾಡಿದೆ ಅಮೆಝಾನಿಂದ. ಮತ್ತೆ ಪುಸ್ತಕ ಬಂದ ಮೇಲೆ ದಿನ ಇದಕ್ಕೆ ಹಿರಿಯರ ಇದಕ್ಕೆ ಸೇರಿದೆ. ಮತ್ತೆ ಎರಡು ಸೂಕ್ತ ಆದ ಮೇಲೆ ನಾನು ಅದಕ್ಕೆ ಸೇರಿದ್ದು. ಮತ್ತೆ ಈಗ ಸಹ ಅದ ಆ ಲಿಂಕಿನಲ್ಲಿ ಇದ್ದೇನೆ ನಾನು. ಮತ್ತೆ ಈ ಅದು ಕಲಿತ ಮೇಲೆ ನನಗೆ ಇನ್ನೂ ಕಲಿಬೇಕು ಎಂಬ ಆಸಕ್ತಿ ಮೂಡಿತು. ಮತ್ತೆ ನನ್ನ ಜೀವನ ಶೈಲಿಯಲ್ಲಿ ಎಲ್ಲ ಫುಲ್ ಎಂತ ಬದಲಾವಣೆಗಳಾಗಿದೆ. ವೇದವಾಹಿನಿಯಲ್ಲಿ ಮೂರು ಲಿಂಕ್ಗಳಿವೆ. ಫಸ್ಟ್ ಲಿಂಕಿನಲ್ಲಿ ಕಿರಿಯರ ವಿಭಾಗ, ಸೆಕೆಂಡ್ ಲಿಂಕಿನಲ್ಲಿ ಹಿರಿಯರ ವಿಭಾಗ ಹಾಗೂ ಮೂರನೇ ಲಿಂಕಿನಲ್ಲಿ ಹೊರ ದೇಶಗಳಿಂದ ಯಾರೆಲ್ಲ ಸೇರಿದ್ದಾರೆ ಅವರಿಗೆ ಹೇಳಿಕೊಡುತ್ತಾರೆ. ಫಸ್ಟ್ ಲಿಂಕಿನಲ್ಲಿ ಸಂಧ್ಯಾ ವಂದನೆ ಸೂಕ್ತಗಳನ್ನೆಲ್ಲ ಹೇಳಿಕೊಡುತ್ತಾರೆ. ಸೆಕೆಂಡ್ ಲಿಂಕಿನಲ್ಲಿ ಅಂದರೆ ಹಿರಿಯರ ಭಾಗ ವಿಭಾಗದಲ್ಲಿ ಉಪನಿಷತ್ತುಗಳು ಅದನ್ನು ಅದನ್ನೆಲ್ಲ ಹೇಳಿಕೊಡುತ್ತಾರೆ.
ಮತ್ತೆ ಉದಕ ಶಾಂತಿ ಅದನ್ನೆಲ್ಲ ಹಿರಿಯರ ವಿಭಾಗದಲ್ಲಿ ಹೇಳಿಕೊಡುತ್ತಾರೆ. ನಾನು ವೇದವಾಹಿನಿಯಲ್ಲಿ ಕಲಿತಿರುವ ಮಂತ್ರಗಳೇನೆಂದರೆ ಸಂಧ್ಯಾವಂದನೆ, ಗಣಪತಿ ಅಥರ್ವಶೀರ್ಷ, ಪುರುಷ ಸೂಕ್ತ, ನಾರಾಯಣ ಸೂಕ್ತ, ದುರ್ಗಾ ಸೂಕ್ತ, ಮಂತ್ರಪುಷ್ಪ ಭಾಗ ಒಂದು ಭಾಗ ಎರಡು, ಶ್ರೀ ರುದ್ರ ಪ್ರಶ್ನ, ಶ್ರೀ ರುದ್ರ ಪ್ರಾರ್ಥನಾ ಮಂತ್ರ, ಚಮಕ ಪ್ರಶ್ನ, ಲಘುನ್ಯಾಸ, ಭಾಗ್ಯ ಸೂಕ್ತ, ಶ್ರೀ ಸೂಕ್ತ, ದೇವಿ ಸೂಕ್ತ, ಬ್ರಾಹ್ಮಣ ಆಶೀರ್ವಾದ ಮಂತ್ರ, ಗಣಪತಿ ಪ್ರಾರ್ಥನಾ ಮಂತ್ರ, ಸರಸ್ವತಿ ಪ್ರಾರ್ಥನಾ ಮಂತ್ರ, ಮೇಧಾ ಸೂಕ್ತ, ಶಿವೋಪಾಸನ ಮಂತ್ರ, ದೇವಿ ಅಪರಾಧ ಕ್ಷಮಾಪಣಾ ಸ್ತೋತ್ರ, ಶಾಂತಿ ಮಂತ್ರ, ಶಿವಮಾನಸ ಪೂಜಾ ಸ್ತೋತ್ರ, ತ್ರಿಸುಪರ್ಣ ಸೂಕ್ತ, ಸನ್ಯಾಸ ಸೂಕ್ತ. ಇವುಗಳು ಸೂಕ್ತಗಳ ವಿಭಾಗ. ಇನ್ನು ಪೂಜಾ ವಿಭಾಗದಲ್ಲಿ ಪಂಚಾಯತನ ದೇವರ ಪೂಜೆ ವಿಧಾನ, ದುರ್ಗಾ ಪೂಜೆ, ಸಂಕ್ಷಿಪ್ತ ದುರ್ಗಾ ಪೂಜೆ ವಿಧಾನ, ಸಂಕ್ಷಿಪ್ತ ಗಣಪತಿ ಹೋಮ, ಅಗ್ನಿಕಾರ್ಯ ವಿಧಿ, ಯಜ್ಞೋಪವೀತ ಧಾರಣಾ ವಿಧಿ, ಪಂಚಗವ್ಯ ವಿಧಿ, ಶಾರದಾ ಪೂಜೆ, ವಾಹನ ಪೂಜೆ. ಮತ್ತೆ ಉಪನಿಷತ್ತು ವಿಭಾಗದಲ್ಲಿ ತೈತಿರಿಯೋಪನಿಷತ್ತು, ಶಿಕ್ಷಾವಲ್ಲಿ, ಭೃಗುವಲ್ಲಿ, ಬ್ರಹ್ಮಾನಂದವಲ್ಲಿಯನ್ನು ಮತ್ತೆ ಮಹಾನಾರಾಯಣ ಉಪನಿಷತ್ತನ್ನು ನಾನು ಈಗ ಕಲಿಯುತ್ತಿದ್ದೇನೆ. ಮತ್ತೆ ಗಣೇಶ ಪಂಚರತ್ನ ಸ್ತೋತ್ರ, ಪೂರ್ಣಾಹುತಿ ಮಂತ್ರಾಹ, ಅರುಣ ಪ್ರಶ್ನ, ಶ್ರೀಮನ್ನಾರಾಯಣ ಉಪನಿಷತ್ತು, ಲಘುನಾರಾಯಣ ಉಪನಿಷತ್ತು ಅನ್ನು ಕಲಿತಿದ್ದೇನೆ. ಈಗ ಪ್ರಸ್ತುತ ಮಹಾನಾರಾಯಣ ಉಪನಿಷತ್ತನ್ನು ಕಲಿಯುತ್ತಿದ್ದೇನೆ. ನಾನು ಹೆಮ್ಮೆ ಪಡುವ ವಿಷಯವೇನೆಂದರೆ, ನಾನು ನನ್ನ ಹತ್ತನೇ ವರ್ಷದಲ್ಲಿ ಗುರುಗಳು ನನಗೆ ದುರ್ಗಾ ಸಪ್ತಶತಿಯನ್ನು ಹೇಳಿಕೊಟ್ಟರು. ಹಾಗೂ ಈಗ ಪ್ರಸ್ತುತ ನಾನು ದುರ್ಗಾ ಸಪ್ತಶತಿಯನ್ನು ಇನ್ನೊಬ್ಬರಿಗೆ ಹೇಳಿಕೊಡುವ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನನ್ನ ಹೆಮ್ಮೆಯ ಗುರುಗಳಾದ ಶ್ರೀ ವೆಂಕಟೇಶ ಶಾಸ್ತ್ರಿಗಳ ಬಗ್ಗೆ ಹೇಳಬೇಕಾದರೆ, ನಾವು ಲಿಂಕಿಗೆ ಸೇರಿದ ಆಗಲೇ ನಮಗೊಂದು ಶಿಸ್ತಿನ ಅನುಭವವಾಗುತ್ತದೆ. ಮತ್ತೆ ಅವರು ತಾಳ್ಮೆಯಿಂದ ತಿದ್ದಿ ನಮ್ಮನ್ನು ಸರಿಪಡಿಸುತ್ತಾರೆ. ಎಲ್ಲರೂ ಈಗ ಮೊನ್ನೆ ಎಲ್ಲ ವಿಡಿಯೋ ಮಾಡಿ ಕಳಿಸಿದ್ದಾರಲ್ಲ, ಅವರು ಹೇಳಿದ್ದಾರಲ್ಲ, ಎಲ್ಲ ತಾಳ್ಮೆಯಿಂದ ತಿದ್ದುತ್ತಾರೆ. ಆದರೆ ನಾವು ಹಾಗೆ ತಾಳ್ಮೆ ಇದ್ದಾರೆ ಅಂತ ಲಿಂಕಿಗೆ ಲೇಟ್ ಸೇರಿದ್ರೆ ಬೇರೆ ಎಂತಾದರೂ ಕೆಲಸ ಮಾಡುತ್ತಿದ್ದರೆ ಹೇಳದೆ ಹೇಳುತ್ತಿರಲಿಲ್ಲ ಅಂದರೆ ಅವರು ದಿವ್ಯ ದೃಷ್ಟಿ ಇರುವ ಹಾಗೆ ಅವರಿಗೆ ಅದು ಗೊತ್ತಾಗುತ್ತದೆ. ಅಷ್ಟಾಗುವಾಗ ಅವರು ನಮ್ಮನ್ನು ಎಚ್ಚರಿಸಿ ಪುನಃ ಒಳ್ಳೆಯ ಮಾರ್ಗಕ್ಕೆ ತರುತ್ತಾರೆ. ನೀವು ಅಂದಿ ಅಂದುಕೊಂಡಿರಬಹುದು, ಇವನು ಇಷ್ಟೆಲ್ಲ ಕಲಿತಿದ್ದಾನಲ್ಲ, ಇವನು ಹೇಗೆ ಶಾಲೆಯ ಕೆಲಸವನ್ನೆಲ್ಲ ಮಾಡುತ್ತಾನೆ ಎಂದು. ನಾನು ಕಿರಿಯರಿಗೊಂದು ಹೇಳುತ್ತೇನೆ, ನನಗೆ ಶಾಲೆಯ ಕೆಲಸ ಇದೆ, ಓದಲು ಇದೆ ಎಂದು ಮಂತ್ರವನ್ನು ಬಿಡಬೇಡಿ. ಇದು ನಮಗೆ ಸದಾವಕಾಶ. ಇಷ್ಟು ಸಣ್ಣ ಪ್ರಾಯದಲ್ಲಿ ಇಷ್ಟು ಕಲಿಯ ಕಲಿಯೋದು ಒಂದು ದೊಡ್ಡ ಸದಾವಕಾಶ ನಿಮಗೆ. ಹಾಗೆ ನಾನು ಗುರುಗಳ ಅಪ್ಪಣೆಯನ್ನು ಪಡೆದು ಪಾಠ ಆಗುವಾಗ ಸರಿ ಕೇಳುತ್ತೇನೆ. ಅಭ್ಯಾಸ ತರಗತಿಯಲ್ಲಿ ಪುಸ್ತಕವನ್ನು ಬಿಡಿಸಿಟ್ಟು ಅವರು ಹೇಳುವಾಗ ನಾನು ಒಟ್ಟಿಗೆ ಹೇಳಿಕೊಂಡು ಶಾಲೆಯ ಕೆಲಸವನ್ನು, ಹೋಮ್ವರ್ಕ್ ಎಲ್ಲ ಮಾಡುತ್ತೇನೆ. ನನ್ನ ಹವ್ಯಾಸವೇನೆಂದರೆ ಕೀಬೋರ್ಡಿನಲ್ಲಿ ಹೊಸ ಹೊಸ ಪದ್ಯಗಳನ್ನು ನುಡಿಸುವುದು. ನಾನು ಮಂತ್ರವನ್ನು ಅಭ್ಯಾಸ ಮಾಡುವುದು ಹೇಗೆಂದರೆ ಕೀಬೋರ್ಡಿನಲ್ಲಿ ಅದನ್ನು ಅಭ್ಯಾಸ ಮಾಡುತ್ತಾ ಬಾಯಿಪಾಠ ಮಾಡಿದೆ. ಇದನ್ನು ನೋಡಿ ಗುರುಗಳು, ನೀನು ಒಂದು ವಿಡಿಯೋ ಮಾಡಿ ಕಳಿಸಬಹುದಾ ಎಂದು ಕೇಳಿದರು. ಹಾ, ನಾನು ಆಗಬಹುದು ಎಂದು ಒಂದು ಪುರುಷ ಸೂಕ್ತವನ್ನು ಮಾಡಿ ಕಳಿಸಿದೆ. ಇದನ್ನು ಗುರುಗಳು ವೇದವಾಹಿನಿ ಚಾನಲಿಗೆ ಅಪ್ಲೋಡ್ ಮಾಡಿದರು. ಇದರಿಂದಾಗಿ ನನ್ನ ಪ್ರತಿಭೆಯನ್ನು ಎಲ್ಲರೂ ಗುರುತಿಸುವಂತ ಆಯಿತು. ಹಾಗೆಯೇ ನಾನು ಮುಂದೆ ಬೇರೆ ಬೇರೆ ಮಂತ್ರಗಳನ್ನೆಲ್ಲ ವಿಡಿಯೋ ಮಾಡಿ ಕಳಿಸಿದೆ ಗುರುಗಳಿಗೆ. ಗುರುಗಳು ಚಾನಲಿಗೆ ಹಾಕಿದರು. ಹೀಗೆ ನಾನು ಅಭ್ಯಾಸ ಮಾಡಿದೆ. ವೇದ ಮಂತ್ರಗಳನ್ನು ಅಭ್ಯಾಸ ಹೀಗೆ ಮಾಡುತ್ತಿದ್ದೆ. ಗುರುಗಳು ನಮ್ಮ ನಮ್ಮ ಊರಿನಲ್ಲಿ, ಬೇರೆ ದೇವಸ್ಥಾನಗಳಲ್ಲಿ, ವೇದ ಸುತ್ತಿನಲ್ಲಿ ಹಾಗೂ ಅತಿರುದ್ರ ಹೋಮ, ಮಹಾರುದ್ರ ಹೋಮ, ಅದಕ್ಕೆ ರುದ್ರಪಾರಾಯಣ ಮಾಡಲು ಅವಕಾಶ ನೀಡುತ್ತಿದ್ದರು. ಗ್ರೂಪಿನಲ್ಲಿ ಹೀಗೆ ಹೀಗೆ ಇಲ್ಲಿ ಪಾರಾಯಣ ಇದೆ, ಬರುವವರು ಹೆಸರು ಕೊಡಿ ಎಂದು ಹೇಳಿದರು. ಹಾಗೆ ಪಾರಾಯಣಕ್ಕೆ ಹೋದಾಗ ಗುರುಗಳು ನನ್ನನ್ನು ಅವರ ಹತ್ತಿರ ಊಟಕ್ಕೆ ಕೂರಿಸಿ ಕೂರಿಸಿಕೊಳ್ಳುತ್ತಿದ್ದರು. ಹಾಗೆ ಊಟ ಎಲ್ಲ ಆದ ಮೇಲೆ ಅವರಿಗೆ ಸಿಕ್ಕಿದ ವಸ್ ಇದು ವೇಷ್ಟಿಯನ್ನು, ಆ ಇದು ನಿನಗಾತ ಅಂತ ಕೊಡ್ ಕೊಡುತ್ತಿದ್ದರು. ಅದು ನನಗೆ ಖುಷಿಯಾಗುತ್ತಿತ್ತು. ಇನ್ನೊಂದು ವಿಶೇಷ ಸಂಗತಿ ಏನೆಂದರೆ ಗುರುಗಳು ಶ್ರೀ ಕ್ಷೇತ್ರ ದಯಂತಡ್ಕದಲ್ಲಿ ದುರ್ಗಾ ಸಪ್ತಶತಿಯನ್ನು ಪಾರಾಯಣ ಮಾಡಲು ಅವಕಾಶ ಮಾಡಿದ್ದಾರೆ ಹಾಗೂ ಮಹಾರುದ್ರ, ಅತಿರುದ್ರ ಹೋಮಗಳಲ್ಲಿ ಭಾಗವಹಿಸಲು ಅವಕಾಶ ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ಹೆಮ್ಮೆಯ ವಿಷಯವೇ ವಿಷಯವೇನೆಂದರೆ ನನ್ನ ಮನೆಯಲ್ಲಿ ನಿತ್ಯ ಪೂಜೆ, ಶಿವಪೂಜೆ, ದುರ್ಗಾ ಪೂಜೆ, ಗಣಪತಿ ಹವನ, ವಾಹನ ಪೂಜೆಯನ್ನು ಮಾಡುವುದರಲ್ಲಿ ನಾನು ಯಶಸ್ವಿಯಾಗಿದ್ದೇನೆ. ವೇದವಾಹಿನಿಯಲ್ಲಿ ಹಿರಿಯರು ಕಿರಿಯರು ಎಂಬ ಭೇದ ಇಲ್ಲ, ಎಲ್ಲರೂ ನಮ್ಮ ಸಹಪಾಠಿಗಳೇ. ಅದರಲ್ಲಿ ನನಗೆ ಇಷ್ಟವಾದವರೆಂದರೆ ನಾಗರಾಜ ಮಾವ, ತನ್ಮಯ ಅಣ್ಣ ಹಾಗೂ ಗೀತಾ ಗುರುಗಳು. ಮತ್ತೆ ಹಿರಿಯರಾದ ಕೆ ಎಸ್ ಮಾವ ಮತ್ತೆ ನಿಟ್ಟೆ ಕೃಷ್ಣ ಮಾವ ಅವರು ನನ್ನ ಅವರಿಗೆ ಬಾರದ್ದರನ್ನು ಆ ಹೇಳಿಕೊಡಕ್ಕಾತ ಅಚಿಂತ್ಯ ಹೇಳಿಕೊಡಾತ ಎಂದು ಹೇಳುತ್ತಿದ್ದರು. ಅದು ನನಗೆ ಖುಷಿಯಾಗುತ್ತಿತ್ತು. ಹಾಗೆ ವೇದವ ಅಲ್ಲದೆ ಬೇರೆ ಖುಷಿಯ ಸಂಗತಿಯನ್ನು ವೇದವಾಹಿನಿಯಲ್ಲಿ ಹಂಚಿಕೊಳ್ಳುತ್ತೇನೆ.
ಗುರುಗಳು ವೇದವಾಹಿನಿಯಲ್ಲಿ ಹೆಂಗಸರಿಗೂ ವೇದ ಕಲಿಯುವ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಹಾಗೆ ನನ್ನ ಅಮ್ಮ ಕೂಡ ಶ್ರೀ ದುರ್ಗಾ ಸಪ್ತಶತಿಯನ್ನು ಕಲಿತಿದ್ದಾರೆ. ಹಾಗೆ ವೇದವಾಹಿನಿಯಲ್ಲಿ ಹೆಂಗಸರು ಗಂಡಸರು ಎಂದು ಭೇದ ಭಾವ ಇಲ್ಲದೆ ವೇದವನ್ನು ಕಲಿಯಬಹುದು. ಇಷ್ಟರಲ್ಲಿ ನನಗೆ ಇಷ್ಟವಾದ ಮಂತ್ರವೆಂದರೆ ಪೂರ್ಣಾಹುತಿ ಮಂತ್ರ.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಯಜ್ಞ ಯಜ್ಞಂ ಗಚ್ಚ ಯಜ್ಞಪತಿಂ ಗಚ್ಚ ಸ್ವಾಂ ಯೋನಿಂ ಗಚ್ಚ ಸ್ವಾಹಾ. ಏಷ ತೇ ಯಜ್ಞೋ ಯಜ್ಞಪತೆ ಸಹ ಸೂಕ್ತವಾಕಃ ಸುವೀರ ಸ್ವಾಹಾ. ದೇವಾ ಗಾತು ವಿದೋ ಗಾತುಂ ವಿತ್ವಾ ಗಾತುಮಿತ ಮನಸಸ್ಪತ ಇಮನ್ನೋ ದೇವ ದೇವೇಷು ಯಜ್ಞಗ್ ಸ್ವಾಹಾ. ವಾಚಿ ಸ್ವಾಹಾ. ವಾತೇಧಾ ಸ್ವಾಹಾ.
ಇನ್ನು ಉಪನಿಷತ್ತಿನಲ್ಲಿ ನನಗೆ ಇಷ್ಟವಾದ ಮಂತ್ರವೆಂದರೆ ಮಹಾನಾರಾಯಣೋಪನಿಷತ್ತಿನ ಪಾಪ ನಿವಾರಕ ಮಂತ್ರ.
ಓಂ ದೇವಕೃತಸ್ಯೈನಸೋ ವಯಜನಮಸಿ ಸ್ವಾಹಾ. ಮನ್ ಮನುಷ್ಯಕೃತಸ್ಯೈನಸೋ ವಯಜನಮಸಿ ಸ್ವಾಹಾ. ಪಿತೃಕೃತಸ್ಯೈನಸೋ ವಯಜನಮಸಿ ಸ್ವಾಹಾ. ಆತ್ಮಕೃತಸ್ಯೈನಸೋ ವಯಜನಮಸಿ ಸ್ವಾಹಾ. ಅನ್ಯಕೃತಸ್ಯೈನಸೋ ವಯಜನಮಸಿ ಸ್ವಾಹಾ. ಅಸ್ಮತ್ಕೃತಸ್ಯೈನಸೋ ವಯಜನಮಸಿ ಸ್ವಾಹಾ. ಯದ್ದಿವಾ ಚ ನಕ್ತಂ ಚೈನಶ್ಚ ಕೃಮತಸ್ಯಾವಯಜನಮಸಿ ಸ್ವಾಹಾ. ಯತ್ಸ್ವಪಂತಶ್ಚ ಜಾಗ್ರತಶ್ಚೈನಶ್ಚ ಕೃಮತಸ್ಯಾವಯಜನಮಸಿ ಸ್ವಾಹಾ. ಯತ್ಸುಷುಪ್ತಶ್ಚ ಜಾಗ್ರತಶ್ಚೈನಶ್ಚ ಕೃಮತಸ್ಯಾವಯಜನಮಸಿ ಸ್ವಾಹಾ. ಯದ್ವಿದ್ವಾಗುಂಸಶ್ಚಾವಿದ್ವಾಗುಂಸಶ್ಚೈನಶ್ಚ ಕೃಮತಸ್ಯಾವಯಜನಮಸಿ ಸ್ವಾಹಾ. ಏನ ಸ ಏನ ಸೋ ವಯಜನಮಸಿ ಸ್ವಾಹಾ. ಹರಿ ಓಂ.
ಈ ವಿಡಿಯೋ ಮಾಡಲು ಕಾರಣವೇನೆಂದರೆ, ನನ್ನ ಹಾಗಿರುವ ಮಕ್ಕಳು ಓದಲು ಇದೆ, ಬರೆಯಲು ಇದೆ, ನಾಳೆ ಎಕ್ಸಾಮ್ ಇದೆ, ಹಾಗೆ ಓದಲಿದೆ ಎಂದು ಮಂತ್ರ ಕ್ಲಾಸಿಗೆ ಜಾಯಿನ್ ಆಗಲು ಕಷ್ಟಪಡುತ್ತಿದ್ದಾರೆ. ಅವರಿಗೆ ನಾನು ನಾನು ಹೇಗೆ ಅಡ್ಜಸ್ಟ್ ಆದೆ, ಹೇಗೆ ಅಡ್ಜಸ್ಟ್ ಆಗ ಆಗಬೇಕು ಎಂದು ಈ ವಿಡಿಯೋದಲ್ಲಿ ತಿಳಿಸಲು ಇಷ್ಟಪಡುತ್ತೇನೆ. ಈ ವಿಡಿಯೋವು ಎಲ್ಲರಿಗೂ ಉಪಯೋಗ ಆಗಬಹುದು ಎಂದು ನಾನು ನಂಬಿದ್ದೇನೆ. ಧನ್ಯವಾದಗಳು. ನಾನು ಬೆಳಗ್ಗೆ ಐದು ಮುಕ್ಕಾಲಕ್ಕೆ ಏಳ್ತೇನೆ. ಎದ್ದು ಸ್ನಾನ ಮಾಡಿ ಜಪ ಮಾಡ್ತೇನೆ. ಜಪ ಮಾಡಿ ರುದ್ರ ಶ್ರೀ ರುದ್ರ ಪ್ರಾರ್ಥನಾ ಮಂತ್ರ ಹಾಗೂ ಚಮಕವನ್ನು ಹೇಳ್ತೇನೆ. ಜಪ ಆದ ಮೇಲೆ ಒಂದು ಒಂದು ಇಪ್ಪತ್ತು ನಿಮಿಷ ನಾನು ಮೆಡಿಟೇಷನ್ ಮಾಡ್ತೇನೆ. ಮೆಡಿಟೇಷನ್ ಮಾಡಿದ ಮೇಲೆ ತಿಂಡಿ ತಿಂತೇನೆ. ತಿಂಡಿ ತಿಂಡಿ ತಿಂದಾದ ಮೇಲೆ ಹೊರಡ್ತೇನೆ. ಹೊರಟು ಏಳು ಮುಕ್ಕಾಲಕ್ಕೆ ಶಾಲೆ ಬಸ್ ಬರ್ತದೆ. ಮತ್ತೆ ಶಾಲೆಗೆ ಹೋಗ್ತೇನೆ. ಮತ್ತೆ ಬಸ್ಸಲ್ಲಿ ಎಲ್ಲ ಮೇಧಾ ಸೂಕ್ತ, ಶ್ರೀರುದ್ರ ಅದನ್ನೆಲ್ಲ ಹೇಳ್ತೇನೆ. ಸ್ವಲ್ಪ ಸ್ವಲ್ಪ ಅಷ್ಟಾಗ್ತದೋ ಅಷ್ಟು ಹೇಳ್ತೇನೆ. ಮತ್ತೆ ಸಂಜೆ ನಾಲ್ಕುವರೆಗೆ ಮನೆಗೆ ಬರ್ತೇನೆ. ಮನೆಗೆ ಬಂದು ಸ್ನಾನ ಎಲ್ಲ ಮಾಡಿ ತಿಂಡಿ ತಿಂತೇನೆ. ಮತ್ತೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡ್ತೇನೆ, ಅಷ್ಟು ಆಗುವಷ್ಟು ಮಾಡ್ತೇನೆ. ಮತ್ತೆ ಸಂಧ್ಯಾ ವಂದನೆಗೆ ಮಾಡಿ ಹೋಗ್ತೇನೆ. ಸಂಧ್ಯಾ ವಂದನೆ ಮಾಡಿ ಮಂತ್ರ ಕ್ಲಾಸಿಗೆ ಸೇರ್ತೇನೆ. ಅಷ್ಟಾಗುವಾಗ ಸ್ವಲ್ಪ ಹೋಮ್ವರ್ಕ್ ಇದ್ದೆ ಅಲ್ಲಿ ಮಾಡ್ತೇನೆ. ಮಂತ್ರ ಕ್ಲಾಸ್ ಆಗುವಾಗ ಅವಾಗವಾಗ ಮಂತ್ರ ಹೇಳೋದು, ಮತ್ತೆ ಇದು ಹೋಮ್ವರ್ಕ್ ಮಾಡೋದು, ಹಾಗೆ ಮಾಡ್ತೇನೆ. ಮತ್ತೆ ಇದು ಮಂತ್ರ ಕ್ಲಾಸೆಲ್ಲ ಆದ ಮೇಲೆ ಸ್ವಲ್ಪ ಓದ್ತೇನೆ. ಓದಿ ಮತ್ತೆ ಸ್ವಲ್ಪ ಟೈಮ್ ಇರ್ತದೆ, ಅಷ್ಟಾಗುವಾಗ ಸ್ವಲ್ಪ ಆಡಿಕೊಂಡು ಆಟ ಆಡಿಕೊಂಡು ಇದು ಮಂತ್ರ ಎಲ್ಲ ಪ್ರಾಕ್ಟೀಸ್ ಮಾಡ್ತೇನೆ. ಮತ್ತೆ ಒಂಬತ್ತು ಗಂಟೆಗೆ ಎಲ್ಲಿಯಾರು ನಾನು ಫ್ರೀ ಇದ್ದರೆ ದುರ್ಗಾ ಸಪ್ತಶತಿ ಪಾಠ ಮಾಡ್ತೇನೆ. ಮತ್ತೆ ಅದಾದ ಮೇಲೆ ಊಟ ಮಾಡ್ತೇನೆ. ಊಟ ಮಾಡಿ ಸ ಒಂದು ಇಪ್ಪತ್ತು ನಿಮಿಷ keyboard ಪ್ರಾಕ್ಟೀಸ್ ಮಾಡ್ತೇನೆ. keyboard ಪ್ರಾಕ್ಟೀಸ್ ಆದಮೇಲೆ ಮಲಗ್ತೇನೆ.